ಕೋಲಾರ ಹಾಲು ಒಕ್ಕೂಟದ ಚುನಾವಣೆ ಪ್ರಾರಂಭ ಆಗಿದೆ ಹದಿಮೂರನೇ ತಾರೀಕಿಂದ ನಾಮಿನೇಷನ್ ಫೈಲ್ ಆಗ್ತಾ ಇದೆ ನಾವು ಮಾಲೂರು ತಾಲೂಕಿನಿಂದ ಒಂದು ಕಸ್ಬಾ ಒಂದು ಟೇಕಲ್ಲು ಕ್ಷೇತ್ರ ಎರಡು ಕ್ಷೇತ್ರ ಆಗಿದೆ ಎರಡು ಕ್ಷೇತ್ರದಲ್ಲಿ ಟೇಕಲ್ಲಿಗೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳ ತೀರ್ಮಾನ ಪ್ರಕಾರ ಇದು ಪಕ್ಷಾತೀತ್ವ ಇದು ಎಲ್ಲ ಅಧ್ಯಕ್ಷರ ತೀರ್ಮಾನ ಪ್ರಕಾರ ಟೇಕಲ್ ಕ್ಷೇತ್ರಕ್ಕೆ ನೀವೇ ಬರಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ ಅಧ್ಯಕ್ಷರು ಅದ್ರ ಪ್ರಕಾರ ಕೋಲಾರ ಟೇಕಲ್ ಕ್ಷೇತ್ರಕ್ಕೆ ನಾನು ಅಭ್ಯರ್ಥಿಯಾಗಿ ನಾಮಿನೇಷನ್ ಫೈಲ್ ಮಾಡಿದ್ದೇನೆ ಅದೇ ರೀತಿ ಕಸ್ಬಾಗೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರುಗಳು ಪಕ್ಷಾತೀತವಾಗಿ ಮಲಪ್ಪನಹಳ್ಳಿ ಶ್ರೀನಿವಾಸ್ ಅಭ್ಯರ್ಥಿಯಾಗಿ ಮಾಡಿದರೆ ಚೆನ್ನಾಗಿರ್ತದಂಥ ತೀರ್ಮಾನ ಮಾಡಿದ್ದಾರೆ ಹೊಸ ಕ್ಷೇತ್ರ ಅದು ಅಧ್ಯಕ್ಷರ ತೀರ್ಮಾನ ಪ್ರಕಾರ ಶ್ರೀನಿವಾಸ್ ಅವರು ಕಸ್ಬಾ ಮಾಲೂರು ಕಸ್ಬಾಗೆ ಅಭ್ಯರ್ಥಿಯಾಗಿ ನಾಮಿನೇಷನ್ ಫೈಲ್ ಮಾಡಿದ್ದಾರೆ ಅದೇ ರೀತಿ ಕೋಲಾರ ಜಿಲ್ಲೆ ಜಿಲ್ಲೆಯ ಮಹಿಳಾ ನಿರ್ದೇಶಕರಾಗಿ ಕೆಲಸ ಮಾಡಿದಂಥ ಕಾಂಗ್ರೆಸ್ ಬೆಂಬಲಿತ ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್ ಎಸ್ಟಿಯುಎಂಸಿ ಕ್ಯಾಂಪಸ್ ಟಮಕ ಕೋಲಾರ ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು ಮಹಿಳಾ ನಿರ್ದೇಶಕರಾಗಿ ಕೆಲಸ ಮಾಡಿದಂತ ನಮ್ಮ ಕಂತಕ್ಕ ಸೋಮಣ್ಣವರು ಎರಡನೇ ಅವಧಿಗೆ ಅಭ್ಯರ್ಥಿ ಆಗಬೇಕು ಅನ್ನೋ ಒಂದು ತೀರ್ಮಾನ ನಮ್ಮ ಪಕ್ಷದ ನಾಯಕರುಗಳು ಮತ್ತು ಎಲ್ಲ ನಮ್ಮ ಶಾಸಕರುಗಳು ತಗೊಂಡಂಥ ತೀರ್ಮಾನ ಎರಡನೇ ಅವಧಿಗೂ ಕೂಡ ಮೊದಲನೇ ಅವಧಿಯಲ್ಲಿ ಒಳ್ಳೆಯ ಕೆಲಸ ಮಾಡಿರೋದ್ರಿಂದ ಎರಡನೇ ಅವಧಿಗೆ ಅವರೇ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ತೀರ್ಮಾನ ಮಾಡಿದ ಪ್ರಕಾರ ಇವತ್ತು ಕಾಂತಕ್ಕ ಸೋಮಣ್ಣವರು ಕೂಡ ಕೋಲಾರ ಜಿಲ್ಲೆಯಲ್ಲಿ ಎರಡು ಮಹಿಳಾ ನಿರ್ದೇಶಕರಾಗಿ ಆಯ್ಕೆ ಆಗಿದೆ ಒಂದು ಬಂಗಾರಪೇಟೆ ಕೆ ಜಿ ಎಫ್ ಮತ್ತು ವಕ್ಲೇರಿ ನರಸಾಪುರ ಒಂದು ಕ್ಷೇತ್ರ ಆಗಿದೆ ಇನ್ನೊಂದು ಕೋಲಾರ ಮುಳಬಾಗಲು ಮತ್ತು ಶ್ರೀನಿವಾಸಪುರ ಒಂದು ಕ್ಷೇತ್ರ ಆಗಿದೆ ಈ ಮಾಲೂರು ಬಂಗಾರಪೇಟೆ ಕೆ ಜಿ ಎಫ್ ಮತ್ತು ವಕ್ಲೇರಿ ನರಸಾಪುರ ಕ್ಷೇತ್ರಕ್ಕೆ ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿಯಾಗಿ ಕಾಂತಕ್ಕ ಸೋಮಣ್ಣವರು ಇವತ್ತು ಅಪ್ಲಿಕೇಶನನ್ನು ಫೈಲ್ ಮಾಡಿದ್ದಾರೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸ್ತಾರೆ ಮತ್ತು ಕಾಂಗ್ರೆಸ್ಸಿನ ಆಡಳಿತ ಮಂಡಳಿ ಬರ್ತದೆ ಓದ ಅವಧಿಯಲ್ಲಿ ತಗೊಂಡಂಥ ತೀರ್ಮಾನಗಳು ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ ಕಾಂಗ್ರೆಸ್ಸಿನ ಸರ್ಕಾರ ಬಂದ ಮೇಲೆ ಮುಖ್ಯಮಂತ್ರಿಗಳು ಸಹಕಾರ ಮಂತ್ರಿಗಳು ಮತ್ತು ಜಿಲ್ಲಾ ಮಂತ್ರಿಗಳ ಸಹಕಾರದಿಂದ ಜಿಲ್ಲೆಯಲ್ಲಿ ಎಲ್ಲ ಶಾಸಕರ ಸಹಕಾರದಿಂದ ಎಮ್ ಬಿ ಕೆ ಗೋಲ್ಡನ್ ಡೈರಿ ಸುಮಾರು ಇನ್ನೂರ ಐವತ್ತು ಕೋಟಿಯನ್ನು ಕೆಲಸವನ್ನು ಪ್ರಾರಂಭ ಮಾಡಿರ್ದಿರ್ಬೋದು ಮತ್ತು ಒಂದು ಸೋಲಾರ್ ಪ್ಲ್ಯಾಂಟನ್ನು ಹನ್ನೆರಡು ಮೆಗಾವಟ್ ಸೋಲಾರ್ ಪ್ಲ್ಯಾಂಟನ್ನು ಪ್ರಾರಂಭ ಮಾಡಿದ್ದಿರ್ಬೋದು ಎರಡು ಜಿಲ್ಲೆ ಜೊತೆಯಲ್ಲಿದ್ದಾಗ ಐಸ್ ಕ್ರೀಮ್ ಪ್ಲ್ಯಾಂಟನ್ನು ಮಾಡಬೇಕು ಅಂತ ತಗೊಂಡಂಥ ತೀರ್ಮಾನ ಇರ್ಬೋದು ವಿಶೇಷವಾಗಿ ಹಾಲು ಉತ್ಪಾದಕರ ಮಕ್ಕಳಿಗೆ ಹಾಸ್ಟೆಲನ್ನು ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಹಾಸ್ಟೆಲನ್ನು ಮಾಡಿದ್ದಿರ್ಬೋದು ಇವೆಲ್ಲ ಆಡಳಿತ ಮಂಡಳಿ ಇಂದಿನ ಆಡಳಿತ ಮಂಡಳಿಗೆ ಸರ್ಕಾರ ಮತ್ತು ಶಾಸಕರುಗಳು ಕೊಟ್ಟಂಥ ಸಾರ ಸಚಿವರು ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ಮತ್ತು ಶಾಸಕರುಗಳು ಎಲ್ಲರೂ ಸಹಕಾರದಿಂದ ನಮ್ಮ ಈ ಸರ್ಕಾರ ಬಂದ ಮೇಲೆ ತಗೊಂಡಂಥ ಕಾರ್ಯಕ್ರಮಗಳಿವು ಇವು ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯರೂಪಕ್ಕೆ ಬರ್ತದೆ ಮತ್ತು ನಮ್ಮ ಆಡಳಿತ ಮಂಡಳಿ ಆಯ್ಕೆ ಆದಮೇಲೆ ರಾಜ್ಯದಲ್ಲಿ ಏನಿವತ್ತು ಮೊದಲನೇ ಸ್ಥಾನದಲ್ಲಿ ಡೆವಲಪ್ಮೆಂಟ್ಸಲ್ಲಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ತಗೊಂಡಲ್ಲಿ ನಮ್ಮ ಮಿಲ್ಕ್ ಯೂನಿಯನ್ ಕೋಲಾರ ಮಿಲ್ಕ್ ಯೂನಿಯನ್ ಏನಿದೆ ಸರ್ಕಾರ ಎಲ್ಲರ ಸಹಕಾರದಿಂದ ಅದನ್ನು ಇನ್ನೂ ಮುಂದುವರಿಸಿಕೊಂಡು ಹಾಲು ಉತ್ಪಾದಕರ ಪರವಾಗಿ ಆಡಳಿತ ಕೊಡುವಂಥ ಆಡಳಿತ ಮಂಡಳಿ ಬರಬೇಕು ಬರ್ತದೆ ಅದಕ್ಕೆ ಎಲ್ಲರೂ ಕೂಡ ಒಟ್ಟಿಗೆ ಒಗ್ಗಟ್ಟೆ ಕೆಲಸ ಮಾಡ್ತಾ ಇದ್ದಾರೆ ನಮ್ಮದೇನು ಪೈಪಟ್ಟಿ ಅಂತ ನಮ್ಗೆ ಅನಿಸೋದಿಲ್ಲ ಹೇಳ್ತಾ ಇದ್ದಾರೆ ಅಷ್ಟೇ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಶಾಸಕರುಗಳು ಕೂಡ ಅವರವ್ರಿಗೆ ಬೇಕಾದಂಥ ಗೆಲ್ಲಂಥ ಅಭ್ಯರ್ಥಿಗಳ್ ಹಾಕ್ಸ್ಕೊಂಡಿದ್ದಾರೆ ಅವ್ರದ್ದೇ ಇದೆ ಶಾಸಕರುಗಳದು ಗೆಲ್ಲಿಸ್ತಾರೆ ಇವತ್ತು ಮುಳಬಾಗಲು ಕೂಡ ಅಷ್ಟೇ ಮುಳಬಾಗಲಲ್ಲೂ ಕೂಡ ಎರಡು ಅಭ್ಯರ್ಥಿಗಳನ್ನು ಹಾಕಿದ್ದಾರೆ ಅಲ್ಲಿ ನಮ್ಮ ಆದಿನಾರಾಯಣ ಕಾಂಗ್ರೆಸ್ಸಿನ ಅಭ್ಯರ್ಥಿ ಆಗಿದ್ದವರಾಗಿರ್ಬೋದು ಮತ್ತು ನಮ್ಮ ಶಾಸಕರಾಗಿ ಕೆಲಸ ಮಾಡಿದಂಥ ನಮ್ಮ ಕೋಲಾರ ಹಾಲಿ ಶಾಸಕರಾದ ಮಂಜಣ್ಣವರು ಕೂಡ ಇರ್ಬೋದು ಅಲ್ಲೂ ಕೂಡ ತುಂಬ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾಯಿದ್ದಾರೆ ಇದ್ದಾರೆ ಮತ್ತು ಶ್ರೀನಿವಾಸಪುರದಲ್ಲೂ ಕೂಡ ಅಷ್ಟೇ ಅಲ್ಲಿ ಎರಡೂ ಅಭ್ಯರ್ಥಿಗಳನ್ನು ರಮೇಶ್ ಕುಣ ಕುಮಾರ್ ನೇತೃತ್ವದಲ್ಲಿ ಅಲ್ಲಿ ಎರಡೂ ಅಭ್ಯರ್ಥಿಗಳು ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ ಅಲ್ಲೂ ಎರಡೂ ಗೆಲ್ತದೆ ಮತ್ತು ಬಂಗಾರಪೇಟೆಗೆ ಬಂದಾಗ ಕಾಂಗ್ರೆಸ್ ಶಾಸಕರಿದ್ದಾರೆ ಅದು ಅವ್ರ ಜವಾಬ್ದಾರಿ ಇರ್ತದೆ ಕಾಂಗ್ರೆಸ್ಸಿನ ಅಭ್ಯರ್ಥಿನ ಯಾರನ್ನ ಗೆಲ್ಸ್ಕೊಬೇಕು ಅಂತೇಳಿ ಮತ್ತು ಕೆ ಜೆ ಎಫಲ್ಲೂ ಕೂಡ ಅಷ್ಟೇ ಅಲ್ಲಿನ ಶಾಸಕರು ಕಾಂಗ್ರೆಸ್ನವರು ಇದ್ದಾರೆ ಮತ್ತು ಅಲ್ಲಿ ಪ್ರೆಸೆಂಟು ನಿರ್ದೇಶಕರು ಕೂಡ ಬೆಂಗಳೂರಿಂದ ವಿಭಜನಾಗಿ ಬಂದ ಬಂದಿದ್ದಿಂದ ಇಲ್ಲಿವರೆಗೂ ಕೂಡ ಇದು ನನ್ನ ಪ್ರಕಾರ ಎಂಟನೇ ಅವಧಿಗೆ ಅವರು ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡೋಂಥ ಅನುಭವ ಇದೆ ಅವರು ಕೂಡ ಅಲ್ಲಿ ಆಯ್ಕೆ ಆಗಿ ಬರ್ತಾರೆ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮತ್ತು ಕಾರ್ಯಕರ್ತರುಗಳು ಅದಕ್ಕೆ ಸಹಕಾರ ಕೊಡ್ತಾರ್ದು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಕಾಂಗ್ರೆಸ್ಸಿನ ಆಡಳಿತ ಮಂಡಳಿ ಬರೋದು ಯಾವುದೇ ಅನುಮಾನ ಇಲ್ಲ